ಒಂದು ನಾಯಿಯನ್ನ ನಾನು ರೆಸ್ಕ್ಯೂ ಮಾಡ್ತೇನೆ ಹೇಳಿದ್ಮೇಲೆ ಅದನ್ನ ನಾನು ಯಾವ ತರ ಫಸ್ಟ್ ಏಡ್ ಮಾಡ್ಬೋದು, ಅವುಗಳಿಗೆ ಹುಳದ ಮದ್ದು ಯಾವ ತರ ಕೊಡ್ಬೋದು.
ಹಾ.
ಅವುಗಳಿಗೆ ಬೆಕ್ಕುಗಳು ತುಂಬಾ ಸಿಗ್ತಾ ಇತ್ತು. ಬೆಕ್ಕುಗಳು ವರ್ಷದಲ್ಲಿ ಮೂರು ನಾಲ್ಕು ಸಲ ಮರಿ ಇಡ್ತದೆ.
ಹಾ.
ಕೆಲವರು ರಸ್ತೆಗೆ ಬಿಸಾಡ್ತಾರೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ನಾವು ಬಂದಿರೋದು Asare Animal Trust Surathkal ಇಲ್ಲಿಗೆ. ಇಲ್ಲಿದ್ದು ವಿಶೇಷತೆ ಏನು ಅಂತ ಹೇಳಿದರೆ, ಒಬ್ಬರು ಮನೆಯಲ್ಲಿ ಸಾಧಾರಣ ಒಂದು ನೂರು ನಾಯಿಗಳವರೆಗೆ ಹಾಗೂ ಒಂದು ಐವತ್ತರಿಂದ ಅರವತ್ತರವರೆಗೆ ಬೆಕ್ಕುಗಳನ್ನು ಅವರು ಮನೆಯಲ್ಲೇ ಸಾಕ್ತಾ ಇದ್ದಾರೆ. ಸೊ ಅವರನ್ನು ಮಾತಾಡಿಸುವ ಅಂತ ಹೇಳಿ ಬಂದಿದ್ದೇನೆ. ಮತ್ತು ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದರೆ, ಅವರು ನಾಯಿ ಬೆಕ್ಕುಗಳನ್ನು ರೆಸ್ಕ್ಯೂ ಮಾಡಿ ತರ್ತಾರೆ ಅಂತ ಹೇಳಿದರೆ, ರೋಡಲ್ಲಿ ಬೀದಿಯಲ್ಲಿರುವ ನಾಯಿ ಇರ್ಬೋದು ಅಥವಾ ಬೆಕ್ಕಿರ್ಬೋದು ಅಥವಾ ಆಕ್ಸಿಡೆಂಟ್ ಆಗಿರುವ ನಾಯಿ ಬೆಕ್ಕುಗಳನ್ನು ತಂದು ಮನೆಯಲ್ಲಿ ಸಾಕ್ತಾ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ಹೋಗುವ.
ಸಾಧಾರಣ ಒಂದು ನೂರು ನಾಯಿಗಳವರೆಗೆ ಹಾಗೆ ಒಂದು ಐವತ್ತರಿಂದ ಅರವತ್ತು ಬೆಕ್ಕುಗಳನ್ನು ಅವರು ಆ, ಮನೆಯಲ್ಲೇ ಸಾಕ್ತಾ ಇದ್ದಾರೆ. ಸೊ ಅವ್ರ ಜೊತೆ ನಾವೀಗ ಮಾತಾಡೋಣ ಬನ್ನಿ. ನಮಸ್ತೆ ಮ್ಯಾಮ್.
ನಮಸ್ತೆ. Asare Animal Trust ಆ ಹೆಸರು ನನ್ನ ಗಂಡ ಚಾಯ್ಸ್ ಮಾಡಿದ್ದು ಆಸರೆ ಅಂತ ಹೇಳಿ.
ಹಾ. ಹಾ. ಹಾ.
ಅದಕ್ಕಿಂತ ಮುಂಚೆ ಒಂದಷ್ಟು ಪ್ರಾಣಿಗಳ ಬಗ್ಗೆ ನಾನು ತಿಳ್ಕೊಳ್ಬೇಕು.
ಹಾ.
ಅಂದ್ರೆ ಒಂದು ನಾಯಿಯನ್ನ ನಾನು ರೆಸ್ಕ್ಯೂ ಮಾಡ್ತೇನೆ ಹೇಳಿದ್ಮೇಲೆ ಅದನ್ನ ನಾನು ಯಾವ ತರ ಫಸ್ಟ್ ಏಡ್ ಮಾಡ್ಬೋದು, ಅವುಗಳಿಗೆ ಹುಳದ ಮದ್ದು ಯಾವ ತರ ಕೊಡ್ಬೋದು, ಅವುಗಳಿಗೆ ಸ್ನಾನ ಯಾವ ತರ ಮಾಡಿಸ್ಬೋದು.
ಹಾ.
ಫಸ್ಟ್ ನನ್ಗೆ ನಾಯಿಗಳ ಬಗ್ಗೆ ಬೆಕ್ಕುಗಳ ಬಗ್ಗೆ ಒಂದಷ್ಟು ನನ್ಗೆ ಗೊತ್ತಿದ್ರೆ ಮತ್ತೆ ನಾನು ಟ್ರಸ್ಟ್ ಮಾಡ್ಬೋದು.
ಹಾ. ಹೌದು.
ಸೊ ಹಾಗೆ ಕಲಿತಾ ಕಲಿತಾ ಒಂದು ಹೆಸರಿಡ್ಬೇಕು, ನನ್ನ ಕೆಲ್ಸಕ್ಕೊಂದು ಹೆಸರಿಡ್ಬೇಕಂತ ಹೇಳಿ Asare Animal Trust ಅನ್ನೋ ಒಂದು ಹೆಸರಿಟ್ಟೆ.
ಹಾ. ಸಾಕ್ಷಿ ಸುನೀಲ್ ಕಾಮತ್ ಅವರು ಮೂಲತಃ ಎಲ್ಲಿಯವರು?
ನನ್ನ ಮನೆ ಅಮ್ಮನ ಮನೆ ಇರುವುದು ಕಾರ್ಕಳದಲ್ಲಿ.
ಹಾ.
ಕಾರ್ಕಳ ಹಿರ್ಗಾನ ಅನ್ನುವ ಒಂದು ಚಿಕ್ಕ ಹಳ್ಳಿ, ಒಂದು ಐದು ಆರು ಸೆನ್ಸ್ ಜಾಗದಲ್ಲಿ ಬೆಳೆದವಳು.
ಹಾ. ಹಾ.
ಸೊ ಅಪ್ಪನಿಗೆ ಆಸ್ತಿ ಎಲ್ಲ ಇತ್ತು.
ಹಾ.
ಆಸ್ತಿ ಹೇಳಿದ್ರೆ ಗೊತ್ತಾಗ್ತದೆ ಅಣ್ಣ ತಮ್ಮ ಫೈಟಿಂಗ್. ಸೊ ಹಾಗೆ ನನ್ನ ಅಪ್ಪ ಬೇಡ ಅಂತ ಹೇಳಿ ಹೊರಗೆ ಬಂದವರು.
ಹೌದು. ಹಾ.
ಚಿಕ್ಕ ಒಂದು ಜಾಗದಲ್ಲಿ ಆ ಐದು ಸೆನ್ಸ್ ಜಾಗ ಅದೇ ಸುಮಾರು ಒಂದೆಷ್ಟು ಹದಿನೇಳು ಹದಿನೆಂಟು ಬೆಕ್ಕುಗಳಿದ್ವು ಆಗ್ಲೇ.
ಆಗ್ಲೇ ಸಣ್ಣದಿರುವಾಗ್ಲೇ.
ಹಾ ಹೌದು, ನನ್ನ ಅಪ್ಪನಿಗೆ ತುಂಬಾ ಇಷ್ಟ, ನನ್ನ ತಮ್ಮನಿಗೆ ಸಹ ಭಾರಿ ಇಷ್ಟ.
ಹಾ. ಹಾ.
ಸೊ ಹಾಗೆ ಆಗ ಬೆಕ್ಕುಗಳನ್ನೆಲ್ಲ ಸಾಕ್ತಾ ಇದ್ದವಳು. ಮತ್ತೆ ನನ್ನ ಅಪ್ಪನಿಗೆ ಬೆಕ್ಕು ಹೇಳಿದ್ರೆ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ, ಹಾಗೆ ಬಹುಶಃ ಅದೇ ರಕ್ತ ನಂಗೆ ಸಹ ಸ್ವಲ್ಪ ಬಂದಿದೆ. ಕಾರ್ಕಳದಲ್ಲಿ ನಾನು ಹುಟ್ಟಿ ಬೆಳೆದದ್ದು.
ಹಾ, ಅಂದ್ರೆ ಅಲ್ಲಿ ಸಾಧಾರಣ ಎಷ್ಟು ಅಂದ್ರೆ ಸಣ್ಣ ತುಂಬಾ ಸಣ್ಣದಿರುವಾಗ ನೀವು ಸ್ಟಾರ್ಟ್ ಮಾಡಿದ್ರೆ ಅಥವಾ ಎಷ್ಟು ವರ್ಷಕ್ಕೆ?
ಇಲ್ಲ, ನನ್ಗೆ ಅಂದ್ರೆ ಎಲ್ಲಿ ಮಾರ್ಕೆಟ್ ಅಲ್ಲಿ ಇಲ್ಲ ರಸ್ತೆಯಲ್ಲಿ ಎಲ್ಲಿ ಬೆಕ್ಕು ಸಿಗ್ತದೆ, ಆಗ ನಾಯಿಗಳು ಇರ್ಲಿಲ್ಲ. ನಮ್ಮ ಹಿರ್ಗಾನ ಕಾರ್ಕಳ ಹಳ್ಳಿ ಆದ್ರೂ ಕೂಡ ಬೀದಿ ನಾಯಿಗಳಂತ ಹೇಳಿ ಇರ್ಲಿಲ್ಲ, ಕಡಿಮೆ ನಾಯಿಗಳಿದ್ದದ್ದು.
ಹೌದು. ಹಾ. ಹಾ.
ಮತ್ತೆ ಬೆಕ್ಕುಗಳು ತುಂಬಾ ಸಿಗ್ತಾ ಇತ್ತು. ಬೆಕ್ಕುಗಳು ವರ್ಷದಲ್ಲಿ ಮೂರು ನಾಲ್ಕು ಸಲ ಮರಿ ಇಡ್ತದೆ.
ಹಾ.
ಕೆಲವರು ರಸ್ತೆಗೆ ಬಿಸಾಡ್ತಾರೆ, ಕೆಲವರು ಸಾಕ್ತಾರೆ, ತುಂಬಾ ಜನ ಸಾಕ್ತಾರೆ.
ಹಾ.
ಮೊದ್ಲು ಒಂದು ಹತ್ತು ಹನ್ನೆರಡು ಹದಿನೈದು ವರ್ಷದ ಹಿಂದೆ ಎಲ್ಲ ಸಾಕ್ತಾ ಇದ್ರು ಮನೆಯಲ್ಲಿ, ಮತ್ತೆ ಕೊಡ್ತಾ ಇದ್ರು ಸಾಕ್ಲಿಕ್ಕೆ.
ಹೌದು.
ರಸ್ತೆಗೆ ಇತ್ತೀಚೆಗೆ ಒಂದು ಸುಮಾರು ಐದಾರು ವರ್ಷದಿಂದ ರಸ್ತೆಗೆ ಬಿಸಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹಾಗೆ ತರ್ತಾ ಇದ್ದೆ, ಬೆಕ್ಕುಗಳು ಸಿಕ್ಕದೆಲ್ಲ ಮನೆಗೆ ತರ್ತಾ ಇದ್ದೆ. ನಾಯಿಗಳು ಅಷ್ಟು ಸಿಗ್ತಾ ಇರ್ಲಿಲ್ಲ ನಮ್ಗೆ. ಮತ್ತೆ ನಾಯಿ ಮುಟ್ಲಿಕ್ಕೆ ಸಹ ಭಯ ಆಗುದು ಆಗ, ಚಿಕ್ಕವಳಲ್ಲ, ಎಲ್ಲರೂ ಕಚ್ಚಿದ್ರಂತೆ.
ಹಾ
ಬೆಕ್ಕು ಗೊತ್ತುಂಟು ಹೇಗೆ ಹಿಡಬೇಕಂತ, ಇಲ್ಲಿ ಹೀಗೆ ಹಿಡಿದ್ರೆ ಆಯ್ತು, ಕಿವಿ ಹಿಡಿದ್ರೆ ಆಯ್ತು, ಆರಾಮದಲ್ಲಿ ಬರ್ತದೆ. ಬಟ್ ನಾಯಿಯನ್ನು ಅದೇ ತರ ಹಿಡಿಬಹುದು ಅಂತ ಹೇಳಿ ಗೊತ್ತಿರ್ಲಿಲ್ಲ. ಸೊ ಹಾಗಾಗಿ ಬೆಕ್ಕು ತುಂಬಾ ಇತ್ತು.
ಹಾ ಅಂದ್ರೆ ನಿಮ್ದು ಮೂಲತಃ ಅಂದ್ರೆ ತಂದೆ ತಾಯಿ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು ಈ ಕೆಲಸಕ್ಕೆ, ಅವರಿಗೆ ಸಹ ಇಂಟ್ರೆಸ್ಟ್ ಇತ್ತು ತುಂಬಾ.
ಹೌದು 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 ಹೌದು.
ಮತ್ತೆ ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತು ಮ್ಯಾಮ್?
ಇಲ್ಲಿಗೆ ಬಂದು ನಾನು ಹತ್ತು ವರ್ಷ ಆಯ್ತು. ಡಿಸೆಂಬರ್ ಸೆವೆಂತ್ಗೆ ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ನಾನು ಇಲ್ಲಿ ಬಂದದ್ದು. ಸುನೀಲ್ ಮದುವೆ ಆದದ್ದು ಫೋರ್ಟೀನ್ತ್ಗೆ.
ಹಾ
ಸೊ ಡಿಸೆಂಬರ್ ಇಲ್ಲಿ ಬಂದಿದ್ದೇನೆ. ಜಾನ್ ಇಂದ ಅಂದ್ರೆ ಡಿಸೆಂಬರ್ ನಂಗೆ ಮಾರ್ಕೆಟಿಗೆಲ್ಲ ಹೋಗ್ತೇನೆ ನಾನು.
ಹಾ
ಆ ಮಾರ್ಕೆಟಿಗೆಲ್ಲ ಹೋಗಿ ಬರುವಾಗ ಬೆಕ್ಕಲ್ಲ ಅಂದ್ರೆ ಹೊಸದಲ್ಲ, ಸುರತ್ಕಲ್ ಹೊಸದು, ಹೋಗುವಾಗ ಗಂಡನೊಟ್ಟಿಗೆ ಹೋಗ್ಬೇಕು, ಗೊತ್ತಿಲ್ಲ ಅಷ್ಟು.
ಹಾ ಹಾ ಹಾ
ಆಮೇಲೆ ಅಭ್ಯಾಸ ಆಗಿ ಆಗಿ ಮತ್ತೆಲ್ಲ ಹೋಗ್ತಾ ಇದ್ದೆ. ನೋಡುವಾಗ ಬೇಜಾರಾಗ್ತಿತ್ತು, ಒಂದೊಂದೇ ತರ್ತಾ ಇದ್ದೆ. ಅಂದ್ರೆ ನಂಗೆ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ.
ಹಾ
ಆಗ ಸಹ ನಂಗೆ ಅಷ್ಟು ನಾಯಿ ಮರಿಗಳೆಲ್ಲ ಸಿಗ್ತಾ ಇರ್ಲಿಲ್ಲ, ಬೆಕ್ಕಿನ ಮರಿಗಳು ತುಂಬಾ ಸಿಗ್ತಾ ಇತ್ತು. ತಂದದ್ದು ತುಂಬಾ ತಂದಿದ್ದೇನೆ, ತುಂಬಾ ಎಳೆದು ತುಂಬಾ ತಂದಿದ್ದೇನೆ. ಸೊ ತಂದಿದ್ದೇನೆ, ನೋಡ್ಕೊಂಡಿದ್ದೇನೆ. ಆಮೇಲೆ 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 ಸಿಗ್ಲಿಕ್ಕೆ ಜಾಸ್ತಿ ಆಯ್ತು.
ಹಾ ಅಂದ್ರೆ ಸಿಟಿಯಲ್ಲಿ.
ಸ್ವಾರ್ಥಿ ಮನುಷ್ಯ ಸ್ವಾರ್ಥಿ ಮನುಷ್ಯ ಬಿಡ್ಲಿಕ್ಕೆ ಜಾಸ್ತಿ ಸ್ಟಾರ್ಟ್ ಮಾಡಿದ.
ಹಾ ಹಾ
ಮತ್ತೆ ಸೊಲ್ಯೂಷನ್ ಬೇಕಲ್ಲ ಇದಕ್ಕೆ. ಅಂದ್ರೆ ನಾನು ಎಷ್ಟ್ ನಾನ್ ತರ್ಬೋದು, ತಂದು ತಂದು ರಾಶಿ ಹಾಕಿದ್ರೆ ಇಲ್ಲಿ ಸಹ ಮರಿಯೇ ಆಗುದು, ಮೇಲು ಫಿಮೇಲ್ ಇದ್ದಾಗ ಮರಿಯೇ ಆಗುದು.
ಹ್ಮ್ ಹೌದು. ಹಾ ಹೌದು.
ಅದಕ್ಕೆ ಸೊಲ್ಯೂಷನ್ ಹುಡುಕ್ಬೇಕಲ್ಲ. ಸಮಯ ಹಿಡಿತು, ಮಾಡ್ತಾ ಇದ್ದೇನೆ. ಹತ್ತು ವರ್ಷ ಆಯ್ತು ನಾನು ಬಂದಿಲ್ಲಿ.
ಇಲ್ಲಿ
ಡಿಸೆಂಬರ್ ನಾಲ್ಕು ಸೆವೆಂತ್ಗೆ ಹತ್ತು ವರ್ಷ ಕಂಪ್ಲೀಟ್ ಆಗ್ತದೆ ನಾನು ಬಂದು.
ಡೈಲಿ ರೊಟೀನ್ ಮತ್ತೆ ಫುಡ್ ಎಲ್ಲ ಪ್ರಿಪ್ರೇಷನ್ ಯಾರು ಮಾಡುದು ಮ್ಯಾಮ್?
ಫುಡ್ ಈಗ ಅಂದ್ರೆ ಮೊದ್ಲು ಕೆಲಸದವರ ಇದ್ರು, ಆ ಒಂದ್ ಎರಡು ತಿಂಗಳು ಮಾಡಿದ್ರು.
ಹಾ ಹಾ
ಮತ್ತೆ ಅವರನ್ನ ತಲೆ ಮೇಲೆ ಇಟ್ಕೊಂಡ್ರೆ ನಮ್ಗೆ ಒದ್ದು ಹೋಗ್ತಾರಲ್ಲ, ಹಾಗೆ ಹೋದ್ರು.
ಹಾ
ಹಾಗೆ ಒತ್ತಾಯ ಮಾಡಿ ನಾನು ಯಾರನ್ನು ಕರೆಯುವುದಿಲ್ಲ. ಯಾಕೆ ಹೇಳಿದ್ರೆ ನನ್ನ ಕೆಲಸ ನಾನು ಮಾಡ್ತೇನೆ. ನಂಗೆ ಒಂಚೂರು ಅಂದ್ರೆ ಬ್ಯಾಕ್ ಪೇನ್ ಎಲ್ಲ ಸ್ಟಾರ್ಟ್ ಆಯ್ತು, ಕೆಲಸ ಜಾಸ್ತಿ ಆಯ್ತು.
ಹೌದು. ಹಾ ಹಾ
ಆಗ ಎಂಟು ಹತ್ತಿದ್ದ ನಾಯಿಗಳು ಒಂಬತ್ತು ಎಂಟು ಒಂಬತ್ತು ವರ್ಷದ ಹಿಂದೆ, ಈಗ ಎಂಬತ್ತೈದು ಎಂಬತ್ತಾರರಷ್ಟು ನಾಯಿಗಳಿದಾವೆ. ಆಲ್ಮೋಸ್ಟ್ ಒಂದು ತೊಂಬತ್ ಹತ್ತತ್ರ ಇದ್ದಾವೆ. ಅಂದ್ರೆ ಮರಿಗಳೆಲ್ಲ ಸೇರಿ ಅಷ್ಟಾಗ್ತದೆ.
ಹಾ ಅಂದ್ರೆ ಈಗ ನೀವು ಜಾಸ್ತಿ ಅಂದ್ರೆ ರೆಸ್ಕ್ಯೂ ಮಾಡಿಯೇ ತಗೊಂಡ್ ತಗೊಂಡ್ ಬರುದು.
ಹೌದೌದು, ಎಲ್ಲ ರೆಸ್ಕ್ಯೂ.
ಹಾ ಹಾ
ನನ್ನ ಆಸರೆಯಲ್ಲಿ ಯಾವುದೇ ಒಂದು ನಾಯಿ ಆಗ್ಲಿ ಬೆಕ್ಕಾಗ್ಲಿ ಮರಿ ಇಡುದಿಲ್ಲ.
ಹಾ
ಯಾವುದೇ ಬೆಕ್ಕು ನಾಯಿ ಮರಿ ಇಡುದಿಲ್ಲ, ಎಲ್ಲ ರೆಸ್ಕ್ಯೂ ಮಾಡಿದೆ.
ಹಾ
ಮೊದ್ಲು ನಾನು ಇಲ್ಲಿ ಬಂದಾಗ ರೆಸ್ಕ್ಯೂ ಮಾಡ್ತಾ ಇದ್ದೆ.
ಹ್ಮ್
ಆಗ ಎಂತಾಗ್ತಿತ್ತು, ಆಗ ನಾಯಿಗಳು ಮರಿಗಳು ನಂಗೆ ತುಂಬಾ ಕಡಿಮೆ ಸಿಗುದು.
ಹಾ
ಕಾರ್ಪೊರೇಷನ್ ಅವರು ಇಲ್ಲಿ ಕಾರ್ಪೊರೇಷನ್ ನಮ್ಗೆ, ಸೊ ಕಾರ್ಪೊರೇಷನ್ ಮಾಡಿಸ್ತಾ ಇದ್ರು.
ಹೌದು. ಹಾ
ಆಮೇಲೆ ತಿಳಿತಾ ತಿಳಿತಾ ನಮ್ಮ ಸುರತ್ಕಲ್ ವೆಟ್ಟು ಸುರೇಶ್ ಶೆಟ್ಟಿ ಅವರಿದ್ದಾರೆ, ಈಗ ಅವ್ರು ರಿಟೈರ್ಡ್ ಆಗಿದ್ದಾರೆ.
ಹಾ
ಸೊ ಅವ್ರ ಹತ್ರ ನಾನು ಮಾತಾಡುವಾಗ, ಈಗ ನೀವು ಸರ್ಜರಿ ಮಾಡಿಸ್ಬೋದು, ಬೆಕ್ಕಿಗೂ ಮಾಡ್ಬೋದು ನಾಯಿಗೂ ಮಾಡ್ಬೋದು ಅಂತ ಹೇಳಿದ್ರು.
ಹ್ಮ್
ಆಮೇಲೆ ಒಂದೊಂದೇ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾ
ದುಡಿಯುವುದು ಒಬ್ಬ ಗಂಡ ಅಲ್ಲ, ಮನೇಲಿ ಒಬ್ರೇ ಒಬ್ರೇ ದುಡಿಯುವುದು, ಬೇರೆ ಯಾರ್ದು ದುಡಿಯುವುದಿಲ್ಲ. ಹಾಗೆ ಅವ್ರ ಹತ್ರ ಹೇಳಿ ಹೇಳಿ ಚಾರ್ಜ್ ಎಷ್ಟು thousand rupees, thousand two thousand ಎಲ್ಲ ಇತ್ತು ಆಗ ಸರ್ಜರಿಗೆಲ್ಲ.
ಹ್ಮ್ ಹಾ
ಸೊ ಮಾಡಿ ಹೇಗೆ ಒಟ್ಟು ಮಾಡಿ ಮಾಡಿ ಮಾಡ್ತಾ ಇದ್ದೆ. ಅಂದ್ರೆ ನನ್ಗೆ ಅಂತ ಹೇಳಿದ್ರೆ ನನ್ಗೆ ಈ ಶಾಪಿಂಗ್ ತಿರ್ಗಾಟ ಅದು ಹುಚ್ಚು ಜಾಸ್ತಿ ಜಾಸ್ತಿ ಇಲ್ಲ, ಕಡಿಮೆ ನನ್ಗೆ.
ಹಾ
ನಂಗೆ ಇದೇ ಸ್ವಲ್ಪ ಜಾಸ್ತಿ ಹುಚ್ಚು, ಅಂದ್ರೆ ಆ ಪ್ರಾಣಿಗಳಿಗೆ ಏನಾದ್ರು ಮಾಡ್ಬೇಕು, ಪ್ರಾಣಿಗಳಿಗೆ ಏನಾದ್ರು ಮಾಡ್ಬೇಕಂತ ಹೇಳಿ ಹಾಗೆ ಸ್ಟಾರ್ಟ್ ಆಯ್ತು.
ಹಾ ಮಾಡ್ಬೇಕು ಅಂತ. ಹಾ
ನನ್ನದು ಯಾವುದೇ ಇಷ್ಟು ನಾಯಿಗಳಲ್ಲಿ ಮರಿಗಳು ಆರು ತಿಂಗಳ ಕೆಳಗಿನ ಪಟ್ಟ ಕೆಳಗಿನ ಮರಿಗಳಿಗೆ ಸರ್ಜರಿ ಆಗ್ಲಿಲ್ಲ, ಆರು ತಿಂಗಳ ಮೇಲ್ಪಟ್ಟ ಮರಿಗಳಿಗೆ ಎಲ್ಲರಿಗೂ ಸರ್ಜರಿ ಆಗಿದೆ.
ಹಾ ಸರಿ ಸರಿಯಾಗಿದೆ.
ಹೌದು, ನೀವೀಗ ಶೆಲ್ಟರಿಗೆ ಹೋದ್ರೆ ಅಲ್ಲಿ ಒಂದು ಪ್ರೆಗ್ನೆ ಮರಿ ಇಟ್ಟ ನಾಯಿ ನೋಡಿದ್ರಿ, ಅದು ನಾವು ರೆಸ್ಕ್ಯೂ ಮಾಡಿದ, ಅದು ಸ್ಕಿನ್ ಇನ್ಫೆಕ್ಷನ್ ಸಿಕ್ಕಾಪಟ್ಟೆ ಇತ್ತು ನಾಯಿಗೆ.
ಹಾ ಹೌದು. ಹಾ
ಹಾಗೆ ರೆಸ್ಕ್ಯೂ ಮಾಡಿದ ಮರಿ ಇದೆಯಲ್ಲ, ಪ್ರೆಗ್ನೆಂಟ್ ಇತ್ತು ನಾಯಿ.
ಹಾ
ಹಾಗಾಗಿ ನನ್ಗೆ ಇದು ಮಾಡ್ಬೋದಿತ್ತು, ಯಾವುದು ಸರ್ಜರಿ ಮಾಡಿಸ್ಬೋದಿತ್ತು, ಆದ್ರೆ ಟ್ಯಾಬ್ಲೆಟ್ ಹಾಕುವಾಗೂ ಇಲ್ಲ ನಾನು.
ಹ್ಮ್ ಹಾ
ಹಾಗಾಗಿ ಇರ್ಲಿ, ಅಂದ್ರೆ ಫುಲ್ ತುಂಬಾ ಗರ್ಭಿಣಿ ಇತ್ತಲ್ಲ, ಸೊ ಮರಿ ಇಡ್ಲಿ ಅಂತ ಹೇಳಿ ಮರಿ ಇಟ್ಟಿದೆ.
ಹಾ
ಈಗ ಅದು ಒಳ್ಳೆ ಮನೆ ಸಿಕ್ಕಿದ್ರೆ ಅಡಾಪ್ಷನ್ಗೆ ಕೊಡ್ತೇನೆ, ಇಲ್ಲ ಇಲ್ಲೇ ಇರ್ತದೆ.
ಹಾ ಹಾ
ಅಮ್ಮನಿಂದ ನಾನು ದೂರ ಮಾಡ್ಲಿಕ್ಕೆ ಹೋಗುದಿಲ್ಲ. ಈಗ ಯಾವ್ದಾದ್ರು ಪ್ರೆಗ್ನೆಂಟ್ ಬೆಕ್ಕಿದ್ರೆ ರೆಸ್ಕ್ಯೂ ಮಾಡಿದ್ರೆ ಅದು ಇಲ್ಲೇ ಇರ್ತದೆ, ಎಲ್ಲಿ ನಾನು ಬೇರೆ ಮಾಡ್ಲಿಕ್ಕೆ ಹೋಗುದಿಲ್ಲ.
ಹ್ಮ್ ಹಾ
ಅದು ನಮ್ಗೆ ಅದ್ರ ಹಾಗೆ ಅಲ್ಲ.
ಹೌದೌದು. ಹಾ
ಸೊ ಅದಕ್ಕೋಸ್ಕರ ನಾನು ಮಾಡ್ಲಿಕ್ಕೆ, ಅದು ಕೂಡ ನಾಯಿಗಳದ್ದು ತುಂಬಾ ಬೆಕ್ಕಾದ್ರೆ ಮರೀತದೆ, ನಾಯಿ ಮರೆಯುವುದಿಲ್ಲ, ಮರಿ ಅಮ್ಮನನ್ನ ಮರಿಯನ್ನ ಮರೆಯುವುದಿಲ್ಲ.
ಹಾ ಹ್ಮ್ ಹಾ
ಹಾಗಾಗಿ ನಾನು ದೂರ ಮಾಡುದು ಕಡಿಮೆ. ಹಾಗೆ ಯಾರಾದ್ರೂ ಅಷ್ಟು ನನ್ನನ್ನು ನನ್ನ ಕ್ಲೋಸ್ ಯಾರಾದಿದ್ರೆ ಅವ್ರು ಒಳ್ಳೆ ಮಾಡಿ ಸಾಕುದಂತ ಹೇಳಿ ಗೊತ್ತಾದ್ರೆ ನಾನು ಅವ್ರಿಗೆ ಕೊಡ್ತೇನೆ, ಇಲ್ಲದಿದ್ರೆ ನಮ್ಮ ಆಸರೆಯಲ್ಲಿ ಇರ್ತದೆ. ಸೊ ಹಾಗೆ ಅದೇ ಪ್ರೆಗ್ನೆಂಟ್ ಮರಿ ಇಟ್ಟದ್ದು ಮಾತ್ರ, ಇಲ್ಲಿ ತನಕ ನಮ್ಮಲ್ಲಿ ಮರಿ ಇಡ್ಲಿಲ್ಲ, ಇದೇ ರೆಸ್ಕ್ಯೂ ಮಾಡಿದ್ದು ಮರಿ ಇಟ್ಟದ್ದು.
ಹಾ ಹಾ ಹಾ. ಈಗ ನೀವು ಹೇಳಿದ್ರೆ ತಾಯಿ ಮನೇಲಿ ತುಂಬಾ ಇಂಟ್ರೆಸ್ಟ್ ಇತ್ತು, ಎಲ್ರು ಸಪೋರ್ಟ್ ಮಾಡ್ತಾ ಇದ್ರು. ಇಲ್ಲಿ ಯಾವ ರೀತಿ ಅಂದ್ರೆ ಗಂಡನ ಮನೇಲಿ ಯಾವ ರೀತಿ ಸಪೋರ್ಟ್ ನಿಮ್ಗೆ ಸಿಗ್ತಾ ಇದೆ?
ಇಲ್ಲ, ಅಮ್ಮನ ಮನೆ ಮತ್ತೆ ಗಂಡನ ಮನೆ ಅಂತ ಹೇಳಿ ನನ್ಗೆ ಎಂತ ಡಿಫರೆನ್ಸ್ ಗೊತ್ತಾಗುದಿಲ್ಲ. ಯಾಕೆ ಹೇಳಿದ್ರೆ ಅಲ್ಲೂ ಕೂಡ ನಂದೇ ರಾಜ್ಯಭಾರ, ಇಲ್ಲೂ ಕೂಡ ನಂದೇ ರಾಜ್ಯಭಾರ.
ಹಾ
ಏನ್ ಮಾಡ್ಲಿಕ್ಕಿದ್ರು ಅಮ್ಮ ಸುನೀಲ್ ಏನಾದ್ರೆ ಏನ ಸಾಕ್ಷಿ, ಹಾ ಆಯ್ತು, ಅಮ್ಮ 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 ಅಮ್ಮನ ಹತ್ರ ಏನಾದ್ರು ಹೇಳಿದ್ರೆ ಸುನೀಲ್ ಅವ್ರ ಅಮ್ಮನ ಹತ್ರ ಹೇಳಿದ್ರೆ ಫಸ್ಟ್ ಹೇಳ್ತಾರೆ ನನ್ನ ಅತ್ತೆ ಸಾಕ್ಷಿ ಹತ್ರ ಒಂದ್ ಒಂದ್ಸಲ ಕೇಳಿ ನೋಡು ಅಂತ ಹೇಳಿ.
ಹಾ
ಹಾಗೆ ಸೊ ಯಾವುದೇ ಇದ್ರು ಕೂಡ ನನ್ನ ಹತ್ರನೇ ಕೇಳ್ತಾರೆ, ನನ್ಗೆ ಹೇಳ್ತಾರೆ, ನಿನ್ಗೆ ಬಿಟ್ಟು ಕೊಟ್ಟಿದೆ ನೀನೇ ಮಾಡ್ಕೊ ನಂಗೇನು ಅಂತ ಹೇಳಿ ಹಾಗೆ ಹೇಳ್ತಾರೆ.
ಹಾ ಹಾ
ಸೊ ನನ್ಗೆ ಡಿಫರೆನ್ಸ್ ಗೊತ್ತಾಗುದಿಲ್ಲ ಅಮ್ಮನ ಮನೆ ಯಾವುದು ಅತ್ತೆ ಮನೆ ಯಾವ್ದು ಅಂತ ಹೇಳಿ.
ಹಾ
ನಾನು ಇಲ್ಲಿ ಮದುವೆಯಾಗಿ ಬಂದ ಮೇಲೆ ಅಮ್ಮನ ಮನೆಗೆ ಒಂದು ನಾಲ್ಕು ಸಲ ಹೋಗಿದ್ದೇನೆ ಹೇಳಿ, ಹತ್ತು ವರ್ಷದಲ್ಲಿ ಸ್ಟೇ ಆದದ್ದಿಲ್ಲ.
ಓ ಹಾ
ನನ್ನ ಬಾಣಂತನ ಕೂಡ ಇಲ್ಲೇ ಆದದ್ದು, ನನ್ನ ಡೆಲಿವರಿ ಕೂಡ ಇಲ್ಲೇ ಆದದ್ದು.
ಹಾ ಹಾ
ಸೊ ಹಾಗಾಗಿ ಡಿಫರೆನ್ಸ್ ಗೊತ್ತಾಗೋದಿಲ್ಲ.
ಹ್ಮ್ ಹಾ
ತುಂಬಾ ಪ್ರೀತಿ ಮಾಡುವ ಗಂಡ, ಯಾವಾಗ್ಲೂ ಸಪೋರ್ಟ್ ಆಗಿ ನಿಲ್ಲುವ ಗಂಡ, ಅಮ್ಮನಂತೆ ಪ್ರೀತಿ ಮಾಡುವ ಅತ್ತೆ, ಇಬ್ಬರು ಸಹ ಇದ್ದಾರೆ.
ಹಾ ಹಾ ಹಾ
ಸೊ ಸಪೋರ್ಟ್ ತುಂಬಾ ಒಳ್ಳೆ ಮಾಡ್ತಾರೆ ಇಬ್ಬರು ಕೂಡ.
ಹಾ ಅವರಿಗೆ ಸಹ ಅಂದ್ರೆ ಇದು ನಾಯಿ ಎಲ್ಲ ಎಲ್ರಿಗೂ ಇಷ್ಟ.
ಇಷ್ಟ ಇಷ್ಟ ಅಂದ್ರೆ ನಾನು ಇಲ್ಲಿ ಬರುವ ಮುಂಚೆ ಆ ಸುನಿಲ್ ಅವರ ತಂಗಿ ಆ ತುಂಬಾ ಬೆಕ್ಕುಗಳನ್ನು ಸಾಕ್ತಾ ಇದ್ಲು.
ಹಾ ಹಾ ಹಾ
ಆಗ ನಾಯಿ ಒಂದೇ ಇದ್ದದ್ದು, ಅದು ಕೂಡ ಅವಳು ರೋಡಿಂದ ತಂದ ನಾಯಿ, ಅವನಿಲ್ಲ ಈಗ ಚಿಂಟು ಅಂತ ಹೇಳಿ.
ಹಾ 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 ಹಾ
ಸೊ ಹಾಗೆ ಆಗ ಬೆಕ್ಕು ತುಂಬಾ ಇತ್ತು, ಅವಳಿಗೆ ಸಹ ತುಂಬಾ ಇಷ್ಟ. ಅವಳೀಗ ಬೆಂಗಳೂರಲ್ಲಿ ಇದ್ದವಳು, ಈಗ ಇಲ್ಲಿ ಸೆಟ್ಲ್ ಆಗಿದ್ದಾಳೆ ಮಸೂರಕಲಲ್ಲಿ.
ಹಾ
ಸೊ ಅವಳಿಗೆ ಬಂದ ಮೇಲೆ ನಂಗೆ ಕೆಲಸ ಇನ್ನೂ ಸಹ ಸ್ವಲ್ಪ ಕಡಿಮೆ ಆಯ್ತು. ಅಂದ್ರೆ ನಾನಿಲ್ಲದಿದ್ರು ಅವಳು ಮ್ಯಾನೇಜ್ ಮಾಡ್ತಾಳೆ.
ಹಾ
ನಾಯಿಗಳು ಬೆಕ್ಕುಗಳಿಗೆ ಒಂದು ಇಷ್ಟ, ಅಟ್ಯಾಚ್ಮೆಂಟ್ ಜಾಸ್ತಿ, ಮತ್ತೆ ಎಲ್ಲರದ್ದು ಗುರ್ತ ಸಿಕ್ಕಿದೆ ಅವಳಿಗೆ.
ಹಾ ಹಾ
ಯಾರು ಏನು ಮಾಡುದಿಲ್ಲ, ಹೀಗೆ ನೋಡ್ತಾಳೆ, ನಾನಾ ಗುರ್ತ ಸಿಗುದಿಲ್ಲ ಹೇಳಿದ್ರೆ ಆಯ್ತು, ಬಾಯಿ ಮುಚ್ಕೊಂಡು ಸುಮ್ಮನೆ ಇಟ್ಕೊಳ್ತಾರೆ.
ಹಾ
ಆದ್ರೆ ನಾನು ಹೊಸದು ಹೊಸದೆಲ್ಲ ರೆಸ್ಕ್ಯೂ ಮಾಡಿರ್ತೇನೆ ಮರಿಗಳೆಲ್ಲ.
ಹಾ
ಸೊ ಹಾಗೆ ಅವಳಿಗೆ ಸೆಟ್ ಆಗಿದ್ದಾರೆ.
ಈ ಕೆಲಸ ಮಾಡಿದ್ರೆ ಪಬ್ಲಿಕ್ ಇದು ಸಪೋರ್ಟ್ ಮೇನ್ ಆಗಿ ಬೇಕಾಗ್ತದೆ. ಯಾವ ರೀತಿ ಇದೆ ಪಬ್ಲಿಕ್ ಇದೆಲ್ಲ ಸಪೋರ್ಟ್?
ಹೌದು ಹೌದು, ತೊಂದ್ರೆ ಇಲ್ಲ, ನಡೀತಾ ಇದೆ. ಅಂದ್ರೆ ಹಾ ಎಂಟು ಒಂಬತ್ತು ವರ್ಷದ ಹಿಂದೆ ಎಂಟು ನಾಯಿಗಳನ್ನು ನೋಡ್ತಾ ಇದ್ದೆ, ಎಂಟು ನಾಯಿಗಳಿಗೆ ಊಟ ಹಾಕ್ತಾ ಇದ್ದೆ.
ಹಾ ಹಾ
ಸುಮಾರು ಈಗ ತೊಂಬತ್ತರಷ್ಟು ನಾಯಿಗಳಿಗೆ ಊಟ ಹಾಕುವ ಶಕ್ತಿ ದೇವರು ಕೊಟ್ಟಿದ್ದಾನೆ.
ಹಾ
ಯಾವುದೇ ಕಾರ್ಪೊರೇಷನ್ ಆಗ್ಲಿ ಅಥವಾ ಯಾವುದೇ ಕಂಪನೀಸ್ ಗಳಿಂದ ಇಲ್ಲ ಸರ್ಕಾರದಿಂದ ನಮ್ಗೆ ಒಂದೇ ಒಂದು ರೂಪಾಯಿ ಸಹಾಯ ಇಲ್ಲ.
ಹಾ
ಸರ್ಜರಿ ಮಾಡ್ಲಿಕ್ಕೆ ಹೋದ್ರು ಮಾತಾಡಿ ಎಲ್ಲ ಆಗಿದೆ, ಆದ್ರೂ ಕೂಡ ನಮ್ಗೆ ಸಹಾಯ ಸಿಗ್ಲಿಲ್ಲ.
ಹಾ
ಎಲ್ಲಾ ನಮ್ಗೆ ಅಕ್ಕಿ ಸಿಗುದು ನಮ್ಮ ಡೋನರ್ಸ್ ಗಳಿಂದ, ಪಬ್ಲಿಕ್ ಪರ್ಸನ್ ಇಂದ.
ಹ್ಮ್
ಎಲ್ಲಾ ನಮ್ಗೆ ಯಾವುದೇ ಶೆಲ್ಟರ್ ಮಾಡ್ಲಿಕ್ಕೆ ಸಹಾಯ ಸಿಗುದು ಡೋನರ್ಸ್ ಇಂದ. ಸೊ ಹಾಗಾಗಿ ಆಸರೆ ಅನ್ನೋ ಹೆಸರು ನಾನು ಇಟ್ಟಿದ್ದೇನೆ, ಸಹಾಯ ಅವರಿಂದ ಎಲ್ಲ ನಡೀತಾ ಇದೆ.
ಹಾ
ಹಾಗಾಗಿ ನಾನು ಇಷ್ಟು ಎತ್ತರ ಮಟ್ಟದಲ್ಲಿ ಪ್ರಾಣಿಗಳನ್ನು ನೋಡ್ಕೊಳ್ಳಿಕ್ಕೆ ಆಗ್ತದೆ.
ಹಾ
ದಿವಸಕ್ಕೆ ನಮ್ಗೆ ಇಪ್ಪತ್ತೈದು ಕೆಜಿ ಅಕ್ಕಿ ಬೇಕು.
ಹಾ.
ಒಂದು ದಿನಕ್ಕೆ
ಒಂದು ದಿನಕ್ಕೆ ಇಪ್ಪತ್ತೈದು ಕೆಜಿ ಅಕ್ಕಿ ಬೇಕು. ತಿಂಗಳಿಗೆ ನಮ್ಗೆ ಒಂದು ಸಾವಿರ ಕೆಜಿ ಅಕ್ಕಿ ಬೇಕು.
ಹಾ ಹ್ಮ್
ಸೊ ಅಷ್ಟು ಕೂಡ ನಂಗೆ ಯಾರಾದ್ರೂ ಒಬ್ರು ಕಳಿಸಿಕೊಡ್ತಾರೆ. ದೇವ್ರು ನನ್ನ ಅಜ್ಜನನ್ನ ನಾನು ತುಂಬಾ ನಂಬುದು.
ಹಾ ಹಾ
ಸೊ ಅವ್ರು ಯಾರನ್ನಾದ್ರೂ ಕಳಿಸಿಕೊಡ್ತಾರ ಅನ್ನೋ ನಂಬಿಕೆ ನಂದು, ಕಳಿಸಿಕೊಡ್ತಾರೆ.
ಹಾ ಈಗ ನೇಬರ್ಸ್ ಎಲ್ಲ ಸಪೋರ್ಟ್ ಯಾವ ರೀತಿ ಇದೆ ಅಂತೇಳಿ?
ತೊಂದ್ರೆ ಇಲ್ಲ, ಯಾರು ಯಾರ್ದು ಕೂಡ ಅಬ್ಜೆಕ್ಷನ್ ಇಲ್ಲ.
ಹಾ ಹಾ
ಎಲ್ರಿಗೂ ನಾಯಿ ಹೇಳಿದ್ರೆ ಇಷ್ಟ. ಅಲ್ಲಿ ಒಂದು ಹಿಂದಿನ ಮನೇಲಿ ಒಬ್ರು ಮುಸ್ಲಿಂ, ಮೊದ್ಲು ನಮ್ದು ಕಂಪೌಂಡ್ ಎಲ್ಲ ಏನ್ ಇರ್ಲಿಲ್ಲ.
ಹಾ ಹಾ
ಸೊ ಹಾಗೆ ಕಂಪೌಂಡ್ ಇಲ್ಲದಾಗ ನಮ್ಮ ಈ ಝೂ ಝುಮೋಸ್ ಎಲ್ಲ ಹೋಗಿ ಅಲ್ಲಿ
ಹಾ ಹಾ
ಅವರು ಅಂದ್ರೆ ಹೊರಗೆ ಕುತ್ಕೊಂಡು ಚಿಪ್ಸ್ ಏನಂತ ತಿನ್ನುವಾಗ ಹೋಗ್ತಾರೆ, ನೋಡ್ತಾರಲ್ಲ, ಮೋಸ್ ಹೇಳಿದ್ರೆ ಅವಳು ನೋಡಿ ಹಾಗೆ ಹೋಗಿ ಕುತ್ಕೊಳ್ಳುವಾಗ ಇವ್ರು ಹೀಗೆ ಒಂದೊಂದೇ ಬಿಸಾಡುದು.
ಹಾ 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 ಹಾ
ಇವರು ಈ ಸೈಡ್ ಇಲ್ಲಿದ್ದವ್ರು ಸೀದಾ ಆ ಸೈಡ್ಗೆ ಹೋಗಿ ಕುತ್ಕೊಳ್ಳುದು.
ಹಾ
ನಾನು ಅವ್ರಿಗೆ ಹೇಳಿಕೊಂಟೆ, ಎಂತ ಅನ್ವರ್ ಅಂಕಲ್ ಒಳಗೆ ಬರ್ತದ, ತೊಂದ್ರೆ ಇಲ್ವಾ, ಇರ್ಲಿ ನಮ್ಮಾಗೆಲ್ಲ ಅವ್ರಿಗೆ ಹಸಿವಾಗುದಿಲ್ವಾ, ನೀವು ಸುಮ್ಮನೆ ಕುತ್ಕೊಳ್ಳಿ ಹೇಳುದು. ಮತ್ತೆ ಅವರು ಸಹ ಹಾಕ್ತಾ ಇದ್ರು.
ಹಾ
ಸೊ ಹಾಗಾಗಿ ಯಾರ್ದು ಎಂತ ಅಬ್ಜೆಕ್ಷನ್ ಇಲ್ಲ. ಮತ್ತೆ ಯಾರು ಸಹ ಹೊರಗೆ ಹೋಗುದಿಲ್ಲ, ಯಾರ ಮನೆಗೆ ಹೋಗಿ ತಿನ್ನುವುದು ಆತರ ಏನಿಲ್ಲ.
ಹಾ
ಅಂದ್ರೆ ನಾನಿಲ್ಲಿ ಹೊಟ್ಟೆ ತುಂಬಾ ಹಾಕ್ತೇನೆ. ಒಂದು ತುಳುವಲ್ಲಿ ಗಾಯ ಗಾದೆ ಇದೆಲ್ಲ, ಪಿಂಕನನ್ನು ಬಾಯಿ ತಿನ್ಪವನ್ ಅಂತ ಹೇಳಿ. ಹಾಗೆ ನೀವು ನೋಡಿದ್ರೆ ಗೊತ್ತಾಗ್ಬೋದು, ಎಲ್ಲ ನನ್ನ ಹಾಗೆ ಗುಂಡು ಗುಂಡಿದ್ದಾರೆ, ಎಲ್ಲ ಕೋಣಗಳೇ, ಯಾವ್ದು ಕೂಡ ನಾನು ಚಲ್ಪಟಿಲ್ಲ.
ಹೌದೌದು. ಹಾ ಹಾ
ಸೊ ಎಲ್ಲ ಸರಿ ತಿಂತಾರೆ. ನನ್ನ ಬೆಕ್ಕುಗಳು ಅಷ್ಟೇ, ಬೆಳಗ್ಗೆ ದಿನ ದಿನದ ಎರಡು ಎರಡು ಹೊತ್ತು ಫುಡ್ಡು ಮಿಯಾವೇ ಹಾಕುದು.
ಹಾ ಹಾ
ನಾನು ಬ್ಯಾಗ್ ಒಂದು ನೀವು ನೋಡಿರ್ಬೋದು, ಅಲ್ಲಿ ಮಿಯಾವೇ ಹಾಕುದು, ಬೇರೆ ಯಾವ್ದು ಹಾಕುದಿಲ್ಲ ನಾನು.
ಹಾ ಹಾ
ಒಂದು ಪಕ್ಷ ಡೊನೇಷನ್ ಬರ್ಲಿಲ್ಲ, ಹಣ ಬರ್ಲಿಲ್ಲ ಹೇಳಿದ್ರೆ ಡ್ರೂಲ್ಸ್ ತರ್ತೇನೆ.
ಹಾ ಹಾ
ಮತ್ತೆ ಚೀಪರ್ ಫುಡ್ ಯಾವ್ದು ಹಾಕುದಿಲ್ಲ. ಸೊ ವಾರದಲ್ಲಿ ಒಂದ್ಸಲ ಮೀನು, ಇವಾಗ ಮೀನ್ ತಂದಿದ್ದೇನೆ, ಹಾಕ್ತೇನೆ ಹಾಗೆ.
ಹಾ ಹಾ ಮೂರು ಹೊತ್ತು ನೀವು ಪ್ರಿಪ್ರೇಷನ್ ಮಾಡಿ ಹಾಕ್ತೀರಾ ಹೇಗೆ ಇವರಿಗೆ ಫುಡ್?
ಇಲ್ಲ, ಎರಡು ಹೊತ್ತು, ಬೆಳಿಗ್ಗೆ ರಾತ್ರಿ, ಬೆಳಿಗ್ಗೆ ರಾತ್ರಿ ಆತರ.
ಹಾ ಹಾ
ಅಂದ್ರೆ ಪಾತ್ರೆ ಇರುದಿಷ್ಟು ದೊಡ್ಡದು, ಹಾಗಾಗಿ ನನ್ಗೆ ಒಂದೇ ಸಲ ಒಂದು ಸಲಕ್ಕೆ ಒಂದೇ ಸಲ ಬೇಕು, ಇನ್ನೊಂದ್ ಸಲಕ್ಕೆ ಇನ್ನೊಂದ್ ಸಲ ಬೇಯಿಸ್ಬೇಕು ಹಾಗೆ.
ಹಾ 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 ಎರಡು ಹೊತ್ತು.
ಹೌದು, ಬೆಕ್ಕುಗಳಿಗೆ ಕ್ಯಾಟ್ ಫುಡ್ ಮಾತ್ರ.
ಅದು ಚಿಕ್ಕ ಮರಿ ನೋಡಿ, ಕಣ್ಣು ಸಹ ಬಿಡ್ಲಿಲ್ಲ ನೋಡಿ.
ಹ್ಮ್.
ಇದೆಲ್ಲ ಜೋರಿ ಹೋಯ್ತು ಹೋಯ್ತು.
ಈ ಕುಲ್ಲ ಈ ಬರೋಡ್ಚಿ ಆಪಣ ನಡಪರ ಆಪುಣತ ಆ ಆಪಣತ ನಡಪರ. ಈಗ ಅವಳು ಮಾಡುದು ನೋಡಿ. ಸ್ಪೂನೆ ಗೊಂಡೆ ನಾ ಏಯ್ ಕಸನೆಗು ಯಾನ ಎಡ್ಡೆಡಲೆತ್ತನ ನಿಕ್ ಬರ್ರಾಪುಜಿ ತಿನ್ನಾಡು ಮಲ್ಲೇಜಿ ತಿನ್ನಾಡಕುಲು ಈ ತಿನ್ನೋಡ್ಚಿ ಗೊಂಡೆ.
ನಮ್ಮ ಜೊತೆ ಇಷ್ಟೊತ್ತು ಆಸರೆಯ ಫೌಂಡರ್ ಆದ ಸಾಕ್ಷಿ ಸುನೀಲ್ ಕಾಮತ್ ಅವರಿದ್ರು. ಸೊ ತುಂಬಾ ಖುಷಿ ಆಯ್ತು ಅವ್ರ ಹತ್ರ ಮಾತಾಡಿ. ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಿನ ಟೈಮ್ ಅಲ್ಲಿ, ಈ ಜನರೇಷನ್ ಅಲ್ಲಿ ಯಾರು ಈ ತರ ಅಂದ್ರೆ ಮನೆಯಲ್ಲಿದ್ದ ನಾಯಿನೇ ನೋಡ್ಕೊಳ್ಳಿಕ್ಕೆ ತುಂಬಾ ಕಷ್ಟ. ಅಂದ್ರೆ ಒಂದೆರಡು ಇದ್ದದನ್ನು ಇವರು ಸತತ ಒಂದು ನೂರು ನಾಯಿ, ಐವತ್ತರಿಂದ ಅರವತ್ತು ಬೆಕ್ಕನ್ನು ಮನೆಯಲ್ಲಿ ಅದರ ಕೆಲಸವನ್ನು, ಮೇನ್ ಇಂಪಾರ್ಟೆಂಟ್ ಅದರ ಕೆಲಸ ಮಾಡುದು, ಅದು ತುಂಬಾ ಕಷ್ಟ. ಅದನ್ನೆಲ್ಲ ಮಾಡ್ಕೊಂಡು ಅವ್ರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆ ದೇವ್ರು ಇವರಿಗೆ ಒಳ್ಳೆ ಆಯುಷ್, ಆರೋಗ್ಯ, ಭಾಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ. ಅದೇ ರೀತಿ ನಮ್ಮ ಚಾನೆಲ್ ಅನ್ನು ಯಾರು ನೋಡ್ತಾ ಇದ್ದೀರಾ ಅವ್ರು ಕೂಡ ಸಪೋರ್ಟ್ ಮಾಡ್ಬೋದು.
ಫುಡ್ ಅನ್ನು ಕ- ಕಳಿಸೋದಾದ್ರೆ ಕಳಿಸ್ಬೋದು, ಅಥವಾ ಅಮೌಂಟ್ ಟ್ರಾನ್ಸ್ಫರ್ ಮಾಡೋದಾದ್ರೆ ಟ್ರಾನ್ಸ್ಫರ್ ಮಾಡ್ಬೋದು. ನಾನು ಅವರ ನಂಬರ್ ಕೊಟ್ಟಿರ್ತೇನೆ, ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು, ಬಂದು ಕೂಡ ಇಲ್ಲಿ ಮೀಟ್ ಆಗ್ಬೋದು. ಆ, ಇದು ಸುರತ್ಕಲಲ್ಲಿ ಬರ್ತದಲ್ಲ ಮ್ಯಾಮ್?
ಹೌದು ಹೌದು, Asare Animal Trust ಅಂತ ಹೇಳಿ ಗೂಗಲ್ ಮ್ಯಾಪ್ ಇದೆ, ಗೂಗಲ್ ಮ್ಯಾಪ್ ನೋಡ್ಕೊಂಡು ಬರ್ಬೋದು
ಹಾ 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 ಬರ್ಬೋದು. ಆ, ಇಲ್ಲಾಂದ್ರೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು, ಅವರಿಗೆ ಕಾಲ್ ಥ್ರೂ ಮಾತಾಡಿ ಸಹ ಬರ್ಬೋದು.
ಮಾಡ್ಬೋದು.
ಎಲ್ರಿಗೂ ಧನ್ಯವಾದಗಳು ಮ್ಯಾಮ್, ತುಂಬಾ ಧನ್ಯವಾದ.
Thank you so much ನಿಮ್ಮ ಟೈಮ್ ಅನ್ನ ನಮ್ಮ ಆಸರೆ ಜೊತೆ ಕೊಟ್ಟದಕ್ಕೆ. ಆಲ್ the best, ಒಳ್ಳೇದಾಗ್ಲಿ ನಿಮ್ಗೆ.
ಹಾ, thank you.
ಧನ್ಯವಾದಗಳು.